ಹೆಂಗ್ ನಡೀತಿದೆ ಸರ್ ಎಲೆಕ್ಷನ್ ಬಳ್ಳಾರಿಲಿ?
ಸರ್, ಇಲ್ಲಿ ಭಾಳ ಈ BJP Congress ಅಂತೇಳಿ ಇಲ್ಲಿ ಭಾಳ ಬಿಸಿಲು ಹೆಂಗಾಯ್ತು ಅದಕ್ಕಿಂತ ರಸತರವಾಗಿ ನಡ್ತೈತೆ.
ಜಟಾಪಟಿ ಜೋರಾಗಿದೆ.
ಜಟಾಪಟಿ ಭಾಳ ಜಟಾಪಟಿ ಆಗಿದೆ ಇಲ್ಲಿ.
ನಿಮ್ಮ ಒಲವು ಯಾವ ಪಕ್ಷದ ಪರವಾಗಿ ಸರ್?
ನಾವು BJPಗೆ ಸರ್.
ಯಾಕೆ BJP sir?
Sir, ಇವಾಗ ರಾಮ ಮಂದಿರ ಐತೆ. ಇದು ಹಿಂದೂಸ್ತಾನದಲ್ಲಿ ಹಿಂದೂಗಳದು ಹೆಚ್ಚು ಕಮ್ಮಿ 7-8 ಶತಮಾನಗಳಿಂದ ಕನಸಿದು.
ಸರ್, ರಾಮ ಮಂದಿರವನ್ನ ಕಟ್ಟಿದ್ದು ಸರ್ಕಾರ ಅಲ್ಲ, ರಾಮ ಭಕ್ತರ ದೇಣಿಗೆಯಿಂದ ಏನು ಅಂತ ವಿಚಾರ.
ಅದು ಯಾರಾದರೂ ಕಟ್ಟಾರಲ್ಲ, ಈಗಿನ ಕಾಲದಲ್ಲಿ ಕಟ್ಟಾರ, ಈಗ ಕಟ್ಟಾರಲ್ಲ, 6-7 ಶತಮಾನಲಿದ್ದ ಆಗದೆ ಇರೋದನ್ನು. ಅವಾಗ ಮುಸಲ್ಮಾನರು ಅವಾಗೆಲ್ಲ ಬಾಬರು ಎಲ್ಲಿ ಬಾಬರಲ್ಲಿ ಮೊಘಲವರು ಸಾಮ್ರಾಜ್ಯನ ವಿಸ್ತಾರ ಮಾಡಿ ಇಲ್ಲಿ ಭಾರತ ದೇಶದಲ್ಲಿ ಬಂದು ಇಲ್ಲಿ ಪ್ರತಿ ದೇವಾಲಯಗಳನ್ನ ನಾಶ ಮಾಡಿ ಒಳ್ಳೆ ಪವಿತ್ರವಾದ ದೇವಸ್ಥಾನಗಳ ಮೇಲೆ ಅವರು ಇವು ಅವ್ರ ಮಸೀದಿಗಳನ್ನು ಕಟ್ಟಿ ನಮ್ಮ ಬಾಬ್ರಿ ಮಸೀದಿನ ಕಟ್ಟಿದರು. ಆ ಬಾಬ್ರಿ ಮಸೀದಿನ ಕಟ್ಟಿದ ಮೇಲೆ ಆಮೇಲೆ ಏನಾಯಿತು, ಬ್ರಿಟಿಷರು ಬಂದರು. ಬ್ರಿಟಿಷರು ಬಂದರು ಕೂಡ ಅದನ್ನು ಕಿವಿಯಲ್ಲಿ ಹಾಕ್ಕೊಳ್ಳಿಲ್ಲ. ಅವತ್ತಲ್ಲಿದ್ದ ನಮ್ಮ ಹಿಂದೂಗಳು ಹೋರಾಡ್ತಾನೇ ಇದ್ದಾರೆ. ಕಾಂಗ್ರೆಸ್ ಗೌರ್ಮೆಂಟು ಸ್ವತಂತ್ರ ಬಂದ ಮೇಲೆ ಕಾಂಗ್ರೆಸ್ ಅವರು 50 ವರ್ಷ ಸತತವಾಗಿ ಆಳಿದರು. ಆದರೂ ಕೂಡ ಅವರು ಕೂಡ ಅದನ್ನೇನು ಮಾಡಲಿಲ್ಲ. ಆದರೆ ಇವಾಗ ನೋಡಿರಿ, ನಾವು ಅವತ್ತು 1992ರಲ್ಲಿ ನಾವು LKG ಅದ್ವಾನಿದವರು ಬಾಬ್ರಿ ಮಸೀದನ್ನು ಕೆಡೋದ್ರಲ್ಲಿ ಇದು ಆದರು. ಅವತ್ತಿದ್ರಾದರೂ ಅವ್ರ ಕೇಸ್ ಅದು ಕೋರ್ಟ್ನಲ್ಲೇ ಐತೆ ಹೊರತು ಯಾರು ಏನು ಇದನ್ನು ಮಾಡಿಲ್ಲ ಅದು. ಆದರೆ ಇವಾಗ ನಮ್ಮ ಮೋದಿ ಸರ್ಕಾರ ಬಂದ ಮೇಲೆ ನಮ್ಮ ಹಿಂದೂಗಳ ಕನಸು ಅದು 7-8 ಶತಮಾನಗಳ ಕನಸು ನನಸಾಗಿದೆ. ಇವತ್ತು ಬಾಬಾ ಅದೇ ಆ ರಾಮ ಜನ್ಮಭೂಮಿಯಲ್ಲಿ ರಾಮಾಲಯ ಏರ್ಪಾಡಾಗಿದೆ.
ಎಸ್.
ಇಷ್ಟಕ್ಕಿಂತ ಏನು ಬೇಕ್ರಿ ನಾವು ಮೋದಿ ಬೇಕನ್ನೋದಕ್ಕೆ?
ಸರ್, ನೀವು ಮುಂಚಿಂದಲೂ ಕೂಡ ಬಿಜೆಪಿಯನ್ನು ಫಾಲೋ ಮಾಡ್ಕೊಂಡು ಬಂದವರು ಅಥವಾ ಮೋದಿನ ನೋಡ್ಕೊಂಡು ಫಾಲೋ ಮಾಡ್ತಿದ್ದೀರಾ?
ಸರ್, ನಾವು ಯಾವಾಗಲೂ BJPನೇ. ನಮ್ಮ ಮನೆಯಲ್ಲಾಗಲಿ ಯಾರನ್ನಾಗಲಿ ಆ್ಯಂಟಿ ಕಾಂಗ್ರೆಸ್. ನಾವು ಇವತ್ತುವರೆಗೆ, ನಂಗೆ 47 ವರ್ಷ ಆದರೂ ಕೂಡ ನಾನು ಇವತ್ತುವರೆಗೆ ಕಾಂಗ್ರೆಸ್ಗೆ ಯಾವತ್ತೂ ಓಟ್ ಹಾಕಿಲ್ಲ. ಮೊದಲು ಜನತಾ ದಳಗೆ ಹಾಕ್ತಿದ್ವಿ. ಜನತಾ ದಳ ಆದಮೇಲೆ BJPದಲ್ಲೇ ಕಂಟಿನ್ಯೂ ಆಗಿದ್ದೀವಿ ನಾವು.
ಕಂಟಿನ್ಯೂ ಆಗಿದ್ದೀರಾ.
BJP ಅದಕ್ಕೆ ಮತ ಹಾಕ್ತಾಯಿದ್ದೀವಿ.
ರಾಮುಲು ಅವ್ರನ್ನ ಈ ಸಲ ಗೆಲ್ಸ್ಕೊಂಡು ಬರ್ತೀರಾ ಸರ್?
ಖಚಿತವಾಗಿ ಗೆಲ್ಲುತ್ತಾರೆ. ಎಲ್ಲರೂ ಮೋದಿನ ನೋಡಿ, ಮೋದಿ ಆಡಳಿತ ನೋಡಿ, ಅವರು ದೇಶಕ್ಕಾಗೇ ದುಡಿತಾ ಇದ್ದಾರೆ ಮೋದಿ ಅವರು. ಯಾಕಂದರೆ ಇವಾಗಿರೋ ಕಾಂಗ್ರೆಸ್ ನಾಯಕರು ಅವರು ಅವಾಗ 50 ವರ್ಷದಲ್ಲಿ ಸಂಪಾದಿಸಿದನ್ನು ಅವರು ಬಚ್ಚಿಕೊಳ್ಳೋಕ್ಕೆ ರಾಜಕೀಯ ಮಾಡ್ತಾ ಇದ್ದಾರೆ. ಆದರೆ ಇವ್ರಿಗೆ, ನಮ್ಮ ಮೋದಿ ಅವ್ರಿಗೆ ಯಾವುದೇ ಅವರಿಗೆ ವಾರಸುದಾರ ಇಲ್ಲ, ವಾರಸತ್ವ ಅನ್ನೋದೇ ಇಲ್ಲ. ಅವ್ರು ದೇಶಕ್ಕಾಗೇ ದುಡಿತಾ ಇದ್ದಾರೆ. ಅವರಿಗಾಗಿ ನಮ್ಮ ಶ್ರೀರಾಮುಲಿಗೆ ಖಚಿತವಾಗಿ ಮತ ಹಾಕ್ತಾರೆ. BJP ಗೆದ್ದೇ ಗೆಲ್ಲುತ್ತೆ. ನಮ್ಮ ಪ್ರಧಾನಮಂತ್ರಿಯಾಗಿ ಮತ್ತೆ ನರೇಂದ್ರ ಮೋದಿ ಅವರು ಬಂದೇ ಬರುತ್ತಾರೆ.
ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್, ಅದು ಪುಗ್ಸಟ್ಟೆಯಾಗಿ ಬರೀ 2000 ರೂಪಾಯಿ ಕೊಟ್ಟರೆ ಏನೈತೆ? ಅವ್ರು 2000 ರೂಪಾಯಿ ಕೊಟ್ಟರು ಅದು ಅದೇನು ಎಣ್ಣೆ ಹೆಚ್ಚು ಮಾಡಿದರು, ಪ್ರತಿಯೊಂದನ್ನು ಹೆಚ್ಚು ಮಾಡ್ಕೊಂತ ನಮ್ಮದು ಜನಕ್ಕೆ ಮಾಡಿ ಮತ್ತೆ ಹೆಣ್ಮಕ್ಳಿಗೆ ಆಗ್ತಾಯಿದ್ದಾರೆ. ಹೆಣ್ಮಕ್ಳದಲ್ಲಿ ಏನು ಕೊಡ್ತಾಯಿದ್ದೀವಿ ಅಂತ ಒಂದು ಇದು ಹುಟ್ಸಾರೆ ಹೊರತು ಯಾರೂ ಅದನ್ನು ನಂಬ್ತಾ ಇಲ್ಲ, ಯಾರಿಗೂ ಉಪಯೋಗ ಕೂಡ ಇಲ್ಲ. ಅದು 2000 ಎದಕ್ಕೆ ಬರುತ್ತೆ ಸರ್?
ಮತ್ತೊಮ್ಮೆ ಮೋದಿನ ಪ್ರಧಾನಿ ಮಾಡ್ತೀರಾ?
ಖಚಿತವಾಗಿ ಮಾಡೇ ಮಾಡ್ತೀವಿ ಸರ್.
ಈ ಸಲ ಯಾರಿಗೆ ವೋಟ್ ಮಾಡಬೇಕು ಅಂತಿದ್ದೀರಾ?
ಸರ್, ಈ ಸರಿ ಶ್ರೀರಾಮುಲು ಸರ್ಗೆ, ನರೇಂದ್ರ ಮೋದಿ ಮುಖ ನೋಡಿ ಶ್ರೀರಾಮುಲು ಸರ್ಗೇನೆ ಇದು ವೋಟ್ ಮಾಡೋದು ಸರ್.
ಮೋದಿ ಮುಖ ನೋಡಿ ರಾಮುಲು ಅವ್ರಿಗೆ ವೋಟ್ ಮಾಡ್ತೀರಾ?
ಹೌದು ಹೌದು.
ರಾಮುಲು ಅವರ ಅಭಿವೃದ್ಧಿ ಕಾರ್ಯ ನೋಡಿ ಮಾಡಲ್ವಾ?
ಸರ್, ರಾಮುಲು ಸಾರು ಸುಮಾರು 97ರಿಂದ ಅವರು ಬಳ್ಳಾರಿಯಲ್ಲಿ ಅವರಷ್ಟು ಡೆವಲಪ್ಮೆಂಟ್, ಜನಾರ್ದನ್ ರೆಡ್ಡಿ ಕಾಂಬಿನೇಷನ್ ಮತ್ತು ಶ್ರೀರಾಮುಲು ಕಾಂಬಿನೇಷನ್ನಿಂದ ಬಳ್ಳಾರಿ ಏನು ಮಾಡಿಲ್ಲ ಅಂತ ಮಾಡಲ್, ಇಡೀ ಕರ್ನಾಟಕದಾಗ ಬಳ್ಳಾರಿ ಅಂದ್ರೆ ಮಾಡಲ್ ಥರ ಮಾಡಿದರು.
ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಲಿಂದ ಏನು ಡೆವಲಪ್ಮೆಂಟೇ ಇಲ್ಲ. ಈಗ ತುಕಾರಾಮ್ ಅಂತೇಳಿ ನಿಂತ್ಕೊಂಡಿದ್ದಾರೆ ಸರ್. ನೀವು ಎಕ್ಸಾಂಪಲಾಗಿ ಹೇಳ್ಬೇಕಂದ್ರೆ ಸಂಡೂರು ಹೋಗಿ ಬಸ್ ಸ್ಟ್ಯಾಂಡ್ ನೋಡಿಬಿಟ್ರೆ ನಿಮಗೆ ಆತ ಏನು ಡೆವಲಪ್ಮೆಂಟ್ ಮಾಡ್ಯಾನ, ಸಂಡೂರು ನೋಡಿಬಿಟ್ರೆ ಡೆವಲಪ್ಮೆಂಟ್ ಏನು ಮಾಡ್ಯಾನ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ ಸರ್. ವಸ್ತು ನಾವು ಸುಮಾರು ಸಾರಿ ಸಂಡೂರಲ್ಲೇ ಕೆಲಸ ಮಾಡ್ತೀವಿ. ಒಂದು ರಸ್ತೆ ಇದು ಬಸ್ ಸ್ಟ್ಯಾಂಡ್ ನೋಡಿಬಿಟ್ಟೇನಂದರೆ ಇನ್ನು ಬಳ್ಳಾರಿನ ಆ ಥರ ಮಾಡ್ತಾನೇನೋ ಎಂಬ ನಮಗೆ ಒಂದು ಭಯ ಸ್ಟಾರ್ಟ್ ಆಗೈತೆ. ಸಂಡೂರು ಬಸ್ ಸ್ಟ್ಯಾಂಡ್ ನೋಡಿಬಿಟ್ಟೆ ಅಂದರೆ ಬಸ್ ಸ್ಟ್ಯಾಂಡ್ ಥರ ನಮ್ಮ ಬಳ್ಳಾರಿ ಮಾಡ್ತಾನೆ ನಂಬಷ್ಟು ಮಟ್ಟಿಗೆ ಭಯ ಆಗೈತೆ. ಈ ಸರಿ ತುಕಾರಾಮ್ ಅಡ್ರೆಸ್ಸೇ ಇರಲ್ಲ ಸರ್, ಅಡ್ರೆಸ್ಸೇ ಇರಲ್ಲ, ಸೋಲ್ತಾರೆ.
ಸೋಲ್ತಾರೆ.
ಶ್ರೀರಾಮುಲು ಸರು ಸುಮಾರು 1 ಲಕ್ಷ 1.5 ಲಕ್ಷ ಲೀಡಲ್ಲಿ ಗೆಲ್ತಾರೆ.
ಗೆಲ್ತಾರೆ ಪಕ್ಕ.
ಆಮೇಲೆ ಅದು ಯಾರು ಪಾದಯಾತ್ರೆ ಅಂತ ಮಾಡಿದ್ರು ಸರ್, ಜೋಡ ಪಾದಯಾತ್ರೆ ಅಂತೇಳಿ ಮಾಡ್ಕೊಂಬಂದ್ರು, ಜೋಡಯಾತ್ರೆ.
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಜೋಡಯಾತ್ರೆ ಬಂದು ತೋಡಯಾತ್ರೆ ಆಗೇ ಬಿಡಿ ಸರ್. ಅದರಿಂದ ಈ ಮುಸ್ಲ್ಮಾನರನ್ನ ಒಗ್ಗಟ್ಟು ಮಾಡೋಕ್ಕಾಗಿ ಬಂದೆ ನನಗೆ ಅದು ಹಂಗೆ ಹಂಗೆ ಅನಿಸ್ತದೆ ಸರ್. ಅದರಿಂದ ಏನು ಉಪಯೋಗ ಆಗಿಲ್ಲ. ನರೇಂದ್ರ ಮೋದಿ ದೇಶದ ಭದ್ರತೆಗಾಗಿ ನರೇಂದ್ರ ಮೋದಿನೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.